ನಮಸ್ಕಾರ ಸ್ನೇಹಿತರೆ, ಸ್ವಯಂ ವಿಶ್ವಾಸ ಎಂಬುದು ನಮ್ಮ ಜೀವನದ ಯಶಸ್ಸಿನ ಮೂಲ ಸ್ತಂಭವಾಗಿದೆ. ಇದು ವ್ಯಕ್ತಿಯ ಅಂತರಾಳದಿಂದ ಬರುತ್ತದೆ ಮತ್ತು ಯಾವುದೇ ರೀತಿಯ ಬಾಹ್ಯ ಸಹಾಯವಿಲ್ಲದೆ ತನ್ನ ಸಾಮರ್ಥ್ಯವನ್ನು ಗುರುತಿಸಲು ಸಹಾಯ ಮಾಡುತ್ತದೆ. ಸ್ವಯಂ ವಿಶ್ವಾಸ ಹೊಂದಿರುವ ವ್ಯಕ್ತಿ ಯಾವುದೇ ಸವಾಲುಗಳನ್ನು ಧೈರ್ಯದಿಂದ ಎದುರಿಸಬಲ್ಲನು. ಜೀವನದಲ್ಲಿ ಏನೆಲ್ಲ ಅಡೆತಡೆಗಳು ಬಂದರೂ ಆತನು ಕುಗ್ಗದೆ ಮುನ್ನಡೆಯುತ್ತಾನೆ. ಇಂತಹ ಮನಸ್ಸು ಮಾತ್ರ ವ್ಯಕ್ತಿಯನ್ನು ಯಶಸ್ಸಿನ ಶಿಖರಕ್ಕೆ ಕೊಂಡೊಯ್ಯಬಲ್ಲದು. ಗಾಂಧೀಜಿ, ಅಂಬೇಡ್ಕರ್, APJ Abdul Kalam ಇವರುಗಳ ಯಶಸ್ಸಿನ ಹಿಂದೆ ಇರುವ ದೊಡ್ಡ ಶಕ್ತಿ ಎಂದರೆ ಅವರಿಗಿದ್ದ ಆತ್ಮವಿಶ್ವಾಸ. ಸ್ವಯಂ ವಿಶ್ವಾಸ ಹೊಂದಿದರೆ ನಮಗೆ ನಿರ್ಧಾರ ತೆಗೆದುಕೊಳ್ಳುವ ಧೈರ್ಯ ಬರುತ್ತದೆ. ಏಕೆಂದರೆ ನಮಗೆ ನಮ್ಮ ಪ್ರತಿಭೆಯಲ್ಲಿ ನಂಬಿಕೆ ಇರುತ್ತದೆ. ನಾವು ಮಾಡುತ್ತಿರುವ ಕೆಲಸ ಸರಿಯೇ ಅಥವಾ ತಪ್ಪೇ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು, ಅದರಲ್ಲಿ ಸುಧಾರಣೆ ಮಾಡಿಕೊಳ್ಳಲು ಸ್ವಯಂ ವಿಶ್ವಾಸದ ಅಗತ್ಯವಿದೆ. ಸ್ವಯಂ ವಿಶ್ವಾಸವನ್ನು ಬೆಳೆಸಲು ನಾವು ಕೆಲವೊಂದು ವಿಧಾನಗಳನ್ನು ಅನುಸರಿಸಬಹುದು. ಮೊದಲು ನಾವು ನಮ್ಮ ತೊಂದರೆಗಳನ್ನು ಮತ್ತು ದುರ್ಬಲತೆಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ನಂತರ ಅದರ ಪರಿಹಾರಗಳತ್ತ ಕೆಲಸ ಮಾಡಬೇಕು. ಎರಡನೆಯದಾಗಿ, ನಾವು ಯಶಸ್ಸು ಪಡೆದಾಗ ಮಾತ್ರವಲ್ಲ, ತಪ್ಪು ಮಾಡಿದಾಗಲೂ ನಮ್ಮನ್ನು ನಾವು ಒಪ್ಪಿಕೊಳ್ಳಬೇಕು. ನಾವು ತಪ್ಪು ಮಾಡಿದರೆ ಅದು ಒಂದು ಪಾಠವಾಗಬೇಕು. ಆತ್ಮವಿಶ್ವಾಸ ಕುಗ್ಗುವಂತಿಲ್ಲ. ಇಂದು ನಾವೆಲ್ಲರೂ ಸಾಮಾಜಿಕ ಮಾಧ್ಯಮಗಳಲ್ಲಿ ಇತರರನ್ನು ನೋಡುತ್ತಾ ನಮ್ಮನ್ನು ಅವರೊಂದಿಗೆ ಹೋಲಿಸುತ್ತೇವೆ. ಇದು ನಮ್ಮ ಆತ್ಮವಿಶ್ವಾಸವನ್ನು ಕಡಿಮೆ ಮಾಡುವ ಅಪಾಯವಿದೆ. ನಾವು ನಮಗೆ ಸ್ಪರ್ಧೆ ಆಗಬೇಕು. ನಾಳೆ ನಾನಿನ್ನೂ ಉತ್ತಮವಾಗಿರಬೇಕು ಎನ್ನುವ ಮನೋಭಾವದಿಂದ ಮುಂದಾಗಬೇಕು. ಸ್ವಯಂ ವಿಶ್ವಾಸ ಎಂದರೆ ಅಹಂಕಾರವಲ್ಲ, ಇದು ಒಂದು ಸಕಾರಾತ್ಮಕ ನಂಬಿಕೆ. ಇದನ್ನು ನಮ್ಮೊಳಗೆ ಬೆಳೆಸಿದಾಗ ಯಾವುದೇ ಸಂಕಷ್ಟ, ವಿಫಲತೆ, ಟೀಕೆಗಳು ನಮಗೆ ತೊಂದರೆ ಕೊಡಲಾರವು. ನಾವು ನಮ್ಮ ಜೀವನದ ನಾಯಕರಾಗುತ್ತೇವೆ. ಅಂತಿಮವಾಗಿ ನಾನು ಎಲ್ಲರಿಗೂ ಹೇಳಲು ಇಚ್ಛಿಸುತ್ತೇನೆ, ನಿಮ್ಮ ಮೇಲೆ ನಂಬಿಕೆ ಇಡಿ. ನೀವೇ ನಿಮ್ಮ ಅತ್ಯುತ್ತಮ ಗೆಳೆಯರು. ನೀವೇ ನಿಮ್ಮ ಶಕ್ತಿಯ ಮೂಲ. ಸ್ವಯಂ ವಿಶ್ವಾಸದಿಂದ ಬದುಕು ರೂಪಿಸಬಹುದು. ಅದನ್ನು ಬೆಳೆಸಿ, ಉಳಿಸಿ ಮತ್ತು ಯಶಸ್ಸಿನ ಹಾದಿಯಲ್ಲಿ ಮುನ್ನಡೆಯಿರಿ. ಧನ್ಯವಾದಗಳು.